ಕುರಿಮಂಡಿಯಲ್ಲಿ ಯುವ ಕಾಂಗ್ರೆಸ್ ಮುಖಂಡ ವಿನೋದ್ ಕುಮಾರ್ ಉಸ್ತುವಾರಿಯಲ್ಲಿ ಜನಸ್ಪಂದನ ಕಚೇರಿ ಉದ್ಘಾಟಿಸಿದ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಶಾಸಕ ತನ್ವೀರ್ ಸೇಠ್. ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲು ನಗರದ ಕುರಿಮಂಡಿ ಬಡಾವಣೆಯಲ್ಲಿ ಕಾಂಗ್ರೆಸ್ ಯುವ ಮುಖಂಡ ವಿನೋದ್ ಕುಮಾರ್ ಪ್ರಾರಂಭಿಸಿರುವ ಜನಸ್ಪಂದನ ಕಚೇರಿಯನ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಶಾಸಕ ತನ್ವೀರ್ ಸೇಠ್ ಶನಿವಾರ ಸಂಜೆ ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ಕುರಿಮಂಡಿಯಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲು ಯುವ ಕಾಂಗ್ರೆಸ್ ಮುಖಂಡ ವಿನೋದ್ ಕುಮಾರ್ ಜನಸ್ಪಂದನ ಕಚೇರಿ ಪ್ರಾರಂಭಿಸಿರುವುದು ಉತ್ತಮವಾದ ಕೆಲಸ. ಇಂತಹ ಕ್ರಿಯಾಶೀಲ ಯುವಕ ಯುವತಿಯರ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಟಿಕೆಟ್, ಸ್ಥಾನಮಾನ ಕೊಡುವುದು ಪಕ್ಷದ ತೀರ್ಮಾನ. ನಾವು ಎಷ್ಟೆಲ್ಲ ಸಾಧ್ಯವೋ ಅಷ್ಟು ಪ್ರೋತ್ಸಾಹ ನೀಡುತ್ತೇವೆ. ಮಹಿಳಾ ಮೀಸಲಾತಿ, ಹಿರಿಯರಿಗೆ ಸ್ಥಾನಮಾನ, ಯುವಕರಿಗೆ ಆದ್ಯತೆ ಎಲ್ಲವನ್ನ ಪಕ್ಷ ಪರಿಗಣಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ಬಡಾವಣೆಯ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಉಚಿತ ಶಾಲಾ ಬ್ಯಾಗ್ಗಳನ್ನು ವಿತರಿಸಿದರಲ್ಲದೆ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದರು. ಯುವ ಕಾಂಗ್ರೆಸ್ ಮುಖಂಡ ವಿನೋದ್ ಕುಮಾರ್ ಮಾತನಾಡಿ, ಕಳೆದ ಐದಾರು ವರ್ಷಗಳಿಂದ ಕುರಿಮಂಡಿ ಬಡಾವಣೆಯಲ್ಲಿ ಜನಸೇವೆ ಮಾಡುತ್ತಿದ್ದೇನೆ. ಕೋವಿಡ್ ಸಮಯದಲ್ಲೂ ನನ್ನ ಬಡಾವಣೆಯಲ್ಲಿ ಜನಸೇವೆ ಮಾಡಿದ್ದೇನೆ. ಪ್ರಸ್ತುತ ಸರ್ಕಾರದ ಸೌಲಭ್ಯಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಸೇವೆ ಸಹಾಯ ಮಾಡುವುದು ನಮ್ಮ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಕಚೇರಿ ಕೆಲಸ ಮಾಡಲಿದೆ. ಅಲ್ಲದೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ, ಪುಸ್ತಕ ವಿತರಣೆ ಮಾಡುತ್ತಿದ್ದೇನೆ. ಇದರಿಂದ ಮಕ್ಕಳಿಗೆ ಪ್ರೋತ್ಸಾಹ ದೊರೆಯುತ್ತದೆ. ಮುಂದಿನ ದಿನಗಳಲ್ಲಿ ಮೈಸೂರು ಮಹಾನಗರ ಪಾಲಿಕೆಗೆ ಸ್ಪರ್ಧಿಸುವ ಆಸಕ್ತಿ ಹೊಂದಿದ್ದೇನೆ ಎಂದರು. ಇದೇ ವೇಳೆ ವಿನೋದ್ ಕುಮಾರ್ ಅವರಿಗೆ ಮುಖಂಡರುಗಳಾದ ಅಫ್ಸರ್ ಪಾಷಾ, ಅಜ್ ಮಂಜು, ನಾಗರಾಜ್, ಚಂದ್ರು, ಶಿವಕುಮಾರ್, ಅಯ್ಯಪ್ಪ ಕಾರ್ಯಕ್ರಮದ ಯಶಸ್ವಿಗೆ ಜೊತೆಯಾಗಿ ನಿಂತಿದ್ದಾರೆ. ಇನ್ನು ಕಾಂಗ್ರೆಸ್ ಮುಖಂಡ ಗಫೂರ್ ಆಜಾದ್ ಮಾತನಾಡಿ, ವಿನೋದ್ ಕುಮಾರ್ ಜಾತ್ಯತೀತ ವ್ಯಕ್ತಿತ್ವವುಳ್ಳ ಉತ್ಸಾಹಿ ಯುವಕರಾಗಿದ್ದು, ಐದಾರು ವರ್ಷಗಳಿಂದ ಈ ಭಾಗದಲ್ಲಿ ಜನಸೇವೆ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಬಡಾವಣೆಯ ಜನರು ಅವರ ಕೈ ಹಿಡಿಯುತ್ತಾರೆ ಎಂಬ ನಂಬಿಕೆ ಇದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಾಹಿದ್, ಸೈಯದ್ ಇಕ್ಬಾಲ್, ದಕ್ಷಿಣಮೂರ್ತಿ, ಒಬಿಸಿ ಉಪಾಧ್ಯಕ್ಷ ಮಹದೇವು, ಸಿದ್ದರಾಜು, ಗಾಫೂರ್ ಆಜಾದ್, ಚಂದ್ರು, ಕಾಂಗ್ರೆಸ್ ಯುವ ಮುಖಂಡರಾದ ವಿನೋದ್ ಕುಮಾರ್, ಚಿನ್ನತಾಯಮ್ಮ, ನಳಿನಾ ಸೇರಿದಂತೆ ಕುರಿಮಂಡಿಯ ನೂರಾರು ಜನರು ಭಾಗಿಯಾಗಿದ್ದರು.
ಹಿರಿಯ ಮುಖಂಡರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಈಗ ಕಷ್ಟ ನೋವುಗಳನ್ನ ಸ್ಪಂದಿಸುವಂತಹ ಕಾರ್ಯಕ್ರಮ ಸಲುವಾಗಿ ದೀಪ ಬೆಳಗುವುದರ ಮುಖಾಂತರ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕಾಗಿ ಗಣ್ಯ ವ್ಯಕ್ತಿಗಳಲ್ಲಿ ಮನವಿ. ಸಂಧ್ಯಾ ಎಸ್ ವಿದ್ಯಾರ್ಥಿಗಳು 450 ಅಂಕಗಳು. ಸಂಧ್ಯಾ ಎಸ್, ಜೀವಿತ.
ಬನ್ನಿ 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 ಬನ್ನಿ.
ಮಕ್ಕಳು ಜೋಯಲ್ ರಾಜ್, ಸುಮುಖ್, ಯಶವಂತ್. ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನ.
ಈಗಾಗಲೇ ಲೋಕಸಭಾ ಚುನಾವಣೆಯ ಫಲಿತಾಂಶ ನಮಗೆ ಹೊರಬಂದ ಮೇಲೆ ನನ್ನ ಕ್ಷೇತ್ರ ಸುಮಾರು 76,000, ಹೆಚ್ಚು ಹೆಚ್ಚು ಕಮ್ಮಿ 77,000 ಮತಗಳ ಅಂತರ ನೀಡುವ ಮೂಲಕ ನನ್ನ ಮೇಲೆ ಮತ್ತು ನನ್ನ ಪಕ್ಷದ ಮೇಲೆ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಅನೇಕ ಸಮಸ್ಯೆಗಳು, ಅದರಲ್ಲೂ ವಿಶೇಷವಾಗಿ ಕಡುಬಡವರು ವಾಸಿಸುವಂತಹ ಭಾಗದಲ್ಲಿ ನಮ್ಮ ಮುಂದೆ ಇರುವಂಥ ವಿಷಯ, ಮಾಸಿಕ ಪೆನ್ಷನ್ ಬರುವಂಥ ಯೋಜನೆಗಳಾಗಿರ್ಬೋದು, ಸರ್ಕಾರದ ಪಂಚ ಗ್ಯಾರಂಟಿಯ ಯೋಜನೆಗಳಾಗಿರ್ಬೋದು, ಇದರ ಜೊತೆಗೆ ಈ ಭಾಗದಲ್ಲಿ ಆಗಬೇಕಾಗಿರುವಂಥ ಅನೇಕ ಕೆಲಸ ಕಾರ್ಯಗಳು, ಜನರ ನಾಡಿ ಹಿಡಿತನ ನಾವು ಅರ್ಥ ಮಾಡಿಕೊಂಡು ಆ ಪ್ರದೇಶದ ಸಮಗ್ರ ಅಭಿವೃದ್ಧಿ ಮಾಡುವಂಥ ಚಿಂತನೆಯಿಂದ ನಾನು ಪ್ರತಿಯೊಂದು ಬಡಾವಣೆಯಲ್ಲೂ ಜನಸ್ಪಂದನ ಕಚೇರಿಗಳನ್ನ ತೆರವ ಮೂಲಕ ನನ್ನ ಮತ್ತು ಜನರ ಮಧ್ಯೆ ಒಂದು ಸೇತುವೆಯಾಗಿ ಕಾರ್ಯನಿರ್ವಹಿಸುವಂಥದ್ದಕ್ಕೆ ಇವತ್ತು 16ನೇ ವಾರ್ಡ್ನಲ್ಲಿ, 15ನೇ ವಾರ್ಡ್ನಲ್ಲಿ ನನ್ನ ಪಕ್ಷದ ಮುಖಂಡರು, ಯುವ ಉತ್ಸಾಹಿಗಳಾದಂತಹ ವಿನೋದ್ರವರು ಕಚೇರಿಯನ್ನು ತೆರೆದಿದ್ದಾರೆ.
15.
ಇದರ ಜೊತೆಗೆ ಅನೇಕ ವರ್ಷಗಳಿಂದ ಅವರು ಸಮಾಜಮುಖಿ ಕಾರ್ಯಕ್ರಮಗಳು, SLC, PUCನಲ್ಲಿ ಉತ್ತಮ ಅಂಕಗಳನ್ನ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮತ್ತು ಸನ್ಮಾನಗಳು, ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂಥದ್ದು, ಇಂಥ ಅನೇಕ ಕಾರ್ಯಕ್ರಮಗಳು ಹಿಂದೆಯಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಜೊತೆ ಸೇರಿ ನನಗೆ ಒಂದು ಶಕ್ತಿಯಾಗಿ ಅವರು ಹೊರಬಂದಿದ್ದಾರೆ. ನನ್ನ ಜೊತೆ ಇರುವಂಥದ್ದಷ್ಟೇ ಅಲ್ಲ, ನಮ್ಮ ಉದ್ದೇಶ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕಾಗಿರುವಂಥದ್ದು, ಅದನ್ನು ಸ್ಪಂದಿಸಿ ಅವರು ಸಹ ನಮಗೆ ಕೈ ಜೋಡಿಸಿರೋದ್ರಿಂದ ನನಗೆ ಈ ಭಾಗದಲ್ಲಿರುವಂಥ ಸಮಸ್ಯೆಗಳು ದಿನನಿತ್ಯ ನನ್ನ ಗಮನಕ್ಕೆ ಬರುವಂಥದ್ದು ಮತ್ತು ಆ ಸಮಸ್ಯೆಗಳಿಗೆ ಬಗೆಹರಿಸುವಂಥದ್ದಕ್ಕೆ ಒಂದು ಸಹಕಾರಿಯಾಗುವಂಥದ್ದಕ್ಕೆ ಜನಸ್ಪಂದನ ಕಚೇರಿಯನ್ನು ಇವತ್ತು ತೆರೆದಿದ್ದೇವೆ.
ನಮಸ್ತೆ. ನಾನು ಸುಮಾರು ಒಂದು 5-6 ವರ್ಷದಿಂದ ಈ ಥರ ಸೇವೆ, ನಮ್ಮ ಕೋವಿಡ್ ಇದ್ದಾಗ ಸಂದರ್ಭದಲ್ಲೂ ಅಷ್ಟೇ, ಮತ್ತು ಪ್ರತಿ ವರ್ಷವೂ ಅಷ್ಟೇ, ಸ್ಕೂಲ್ ಏನು ಸ್ಟಾರ್ಟ್ ಆಗುತ್ತೆ ಆ ಸಮಯದಲ್ಲಿ SLC distinction ಪಾಸಾಗೋಂಥ ಮಕ್ಕಳು ಮತ್ತು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿರೋಂಥ ಮಕ್ಕಳು ಇರ್ಬೋದು, ಮತ್ತು ಕಷ್ಟದಲ್ಲಿರೋಂಥ ಮಕ್ಕಳು, ಅವ್ರಿಗೆಲ್ಲರಿಗೂ ಬುಕ್ಸ್ ಕೊಡೋದಾಗಲಿ, ಬ್ಯಾಗ್ ಕೊಡೋದಾಗಲಿ, ಮತ್ತು ಅವ್ರಿಗೆ ಪ್ರೋತ್ಸಾಹದಕ್ಕೆ ಏನಾಗುತ್ತೆ ಪ್ರೋತ್ಸಾಹಿಸೋದಕ್ಕೆ ಅದೆಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿ ತನಕ.
ಇವತ್ತು ಎಷ್ಟು ಮಕ್ಕಳಿಗೆ ಪುಸ್ತಕ ಕೊಡ್ತೀವಿ?
ಏನು ಮಾಡ್ತಿದ್ರಿ?
ಸರ್, ಇವತ್ತು ಒಂದು 350 ಮಕ್ಳುಗಳಿಗೆ ಪುಸ್ತಕ ಕೊಡ್ತಾಯಿದ್ದೀವಿ. ಆದಮೇಲೆ ಒಂದು 50 ಮಕ್ಕಳಿಗೆ SLC ಪಾಸಾಗಿರೋಂಥವ್ರು ಮತ್ತು ಸೆಕೆಂಡ್ PUC ಪಾಸಾಗಿರೋಂಥ ಮಕ್ಕಳಿಗೆ ಬ್ಯಾಗು, ಪುಸ್ತಕ ಮತ್ತು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಡೋ ಥರ, ಅದು ನಮ್ಮ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದಂಥ ತನ್ವೀರ್ ಸೇಠ್ ಸಾಹೇಬ್ರ ಕಡೆಯಿಂದ ಅವ್ರ ಕೈಯಿಂದ ಮಾಡಿಸೋದ್ರಿಂದ ಮಕ್ಳುಗಳಿಗೂ ನೆಕ್ಸ್ಟು ಓದೋಂಥ ಮಕ್ಕಳು, ಇವಾಗ 8ನೇ ಕ್ಲಾಸ್ 9ನೇ ಕ್ಲಾಸ್ ಇರೋಂಥ ಮಕ್ಕಳು, ನಾವು ಕೂಡ ಆ ಥರ ಚೆನ್ನಾಗಿ ಓದಿ ನಾವು ಸ್ಟೇಜ್ ಮೇಲೆ ಒಂದು ಸನ್ಮಾನ ಗೌರವನ ತೊಗೊಬೇಕು ಅನ್ನೋ ಒಂದು ಅವರಲ್ಲೂ ಒಂದು ಉತ್ಸಾಹ ಬರಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ.
ಆದರೆ ಇವತ್ತು ಭಾಳ ಖುಷಿ ಆಯಿತು. ವಾರ್ಡ್ ನಂಬರ್ 15ರಲ್ಲಿ ವರ್ಷಾನುಗಟ್ಲೆಯಿಂದ ಸುಮಾರು ವರ್ಷಗಳಿಂದ ನಮ್ಮ ವಿನೋದ್ ಕುಮಾರ್ ಅವರು ಒಳ್ಳೆ ಸೇವೆನ ಮಾಡ್ಕೊಂಡು ಬರ್ತಾವ್ರೆ. ಇವತ್ತು ನೂರಾರು ಜನಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಏನು ಒಂದು ನೋಟ್ಬುಕ್ ವಿದ್ಯಾಭ್ಯಾಸಕ್ಕೆ ಸಂಪೂರ್ಣ ಏನು ವ್ಯವಸ್ಥೆ ಮಾಡಬೇಕು ಅಂತ ಇವತ್ತು ನಮ್ಮ ಶಾಸಕರಾದ ಮಾನ್ಯ ತನ್ವೀರ್ ಸೇಠ್ ಸಾಹೇಬರು ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗೂ ಜನಸ್ಪಂದನ ಕಚೇರಿನೂ ಕೂಡ ಒಬ್ಬ ಉದ್ಘಾಟನೆ ಮಾಡೋರೆ. ಈಗ ಹೇಳಬೇಕಾದ್ರೆ ಏನು ಖುಷಾಮದ್ ಮಾಡೋಕ್ಕೆ ಏನು ಹೇಳ್ತಾ ಇಲ್ಲ. ಹಲವಾರು ವರ್ಷದಿಂದ ಇವ್ರು ನನಗೆ ಭಾಳ ಹತ್ರದ ನನ್ನ ಫ್ರೆಂಡ್ ಆಗಿರ್ತಾರೆ. ಆದರೆ ಇವರು ಒಂದು ಒಳ್ಳೆತನ ಏನಪ್ಪ ಅಂದರೆ ಯಾರ ಹತ್ರನೂ ಒಂದು ಪೈಸಾ ವಸೂಲಿ ಮಾಡದೆ ಸ್ವಂತ ದುಡ್ಡಿಂದ ಈಗ ಏನು ಸಮಾಜ ಸೇವೆಗೆ ಮಾಡಿ ನಿಂತವ್ರೆ. ಕಳೆದ ಬಾರಿ ಇವರು BSPಯಿಂದನೂ ಮಹಾನಗರ ಪಾಲಿಕೆಗೆ ಸ್ಪರ್ಧಿಸಿದ್ದರು. ಆದರೆ ಕೆಲವು ಓಟಿಂದ ಸೋತಿದ್ರು. ಆದರೆ ಮನೇಲಿ ಕೂತ್ಕೊಂಡಿಲ್ಲ ಇವರು. ಬಂದು ಇವತ್ತುವರೆಗೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರೆ. ನಾವು ಕಾಣ್ಮಡಿಗೆ ನಾವು ಕಾರ್ಯಕರ್ತರು, ಮೊಹಲ್ಲಾ ನಿವಾಸಿಗಳು ಎಲ್ಲ ಇವರು ಪರ ನಿಂತಿದ್ದೀವಿ. ಇವ್ರಿಗೆ ಮಾನ್ಯ ತನ್ವೀರ್ ಸೇಠ್ ಸಾಹೇಬರು ಮತ್ತು ಹಾಗೂ ನಮ್ಮ ಅಬ್ದುಲ್ ಖಾದರ್ ಶಾಹಿದ್ ಅವರು ಕೂಡ ಇವ್ರಿಗೆ ಆಶೀರ್ವಾದ ಮಾಡೋ ಹೇಳೋರೆ. ಆದರೆ ಒಂದು ಆಶ್ವಾಸನೆ ಕೊಟ್ಟವ್ರೆ ಮಾನ್ಯ ಶಾಸಕರು, ಏನಾರ ಕೆಲಸ ಇರಲಿ, ಯಾವಾಗ ನಿಮಗೆ ಕೆಲಸನ ಇಕ್ಕಟ್ಟೈತದೆ ಆವಾಗ ನಾನು ಬಾ, ನನಗೆ ನೀನು ಸುಲಭವಾಗಿ ನಾನು ಯಾರಿಗೆ ಶಿಫಾರಿಸು ಮಾಡಿ ನೀನು ಮಾಡಬೇಕು ಕೆಲಸ ಮಾಡಿಸ್ಕೊಡ್ತೀನಿ. ಮಾತ್ರ ಸಮಾಜ ಸೇವೆ ಮಾಡೋದನ್ನ ಒಂದು ಕೈ ಬಿಡಬೇಡ, ಸಮಾಜಕ್ಕೆ ಕೈ ಬಿಡಬೇಡ. ನೀವು ಯಾವ ಥರ ಕೆಲಸ ಮಾಡ್ತಾಯಿದೀಯ ಮಾಡ್ಕೊಂಡು ಹೋಗು, ನಾನು ಇದ್ದೀನಿ ನಿನ್ನ ಜೊತೆ ಅಂತ ಒಂದು ಇವತ್ತು ಮಾನ್ಯ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಹಾಗೂ ನಮ್ಮ ಅಬ್ದುಲ್ ಖಾದರ್ ಶಾಹಿದ್ ಅವರು ಒಂದು ಆಶೀರ್ವಾದ ಮಾಡಿಬಿಟ್ಟು ಹೋಗೋರೆ.